ಮಕ್ಕಳು ಶಿಕ್ಷಕರು ಸಹಕರಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಸುಂದರ ನದಿ ಬನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ.
ಪ್ರಥಮ ತಂಡ ಪೊಲೀಸ್ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ಗದಗ. ತಂಡದ ನಾಯಕರು ವಿಜಯ್ ಕುಮಾರ್, ತರಬೇತಿದಾರ ಆರ್ಎಸ್ಐ ಡಿಆರ್.
ಪೊಲೀಸ್ ಪಡೆ ಇದರ ನಾಯಕತ್ವವನ್ನ ನಮ್ಮ ಗದಗ ಗ್ರಾಮೀಣದ P S I G Kiran Kumar sir ವಹಿಸಿಕೊಂಡಿದ್ದಾರೆ. ಮೂರನೇ ತಂಡ
ಮೀಸಲು ಪೊಲೀಸ್ ಪಡೆ ಗದಗ ತಂಡದ ನಾಯಕರು Vijay Kumar Vijay Kumar G, R S I D R Gadag.
ಎರಡನೇ ತಂಡ ನಾಗರಿಕ ಪೊಲೀಸ್ ಪಡೆ, ಇದರ ತಂಡದ ನಾಯಕರಾಗಿ. ನಾಲ್ಕನೇ ತಂಡ ಅಬಕಾರಿ ದಳ ಗದಗ.
ಐದನೇ ತಂಡ ಅಗ್ನಿಶಾಮಕ ಪಡೆ ಗದಗ ತಂಡದ ನಾಯಕರು Lokesh G K F S O.
ಆರನೇ ತಂಡ ಅರಣ್ಯ ರಕ್ಷಕ ಪಡೆ, ನಮ್ಮ N C C girls C S Patil ಪ್ರೌಢಶಾಲೆ, ಇದರ ನಾಯಕತ್ವವನ್ನು ಕುಮಾರಿ ದಿವ್ಯಾ ವಹಿಸಿಕೊಂಡಿದ್ದಾರೆ. ಇದರ ತರಬೇತುದಾರರು ಕೆ ಐ ಪಾಟೀಲ್.
ಮುಂದಿನ ತಂಡ ಸ್ಕೌಟ್ಸ್ ವಿಭಾಗ ಕೆಎಲ್ಇ ಸಿಬಿಎಸ್ಇ ಪ್ರಾಥಮಿಕ ಶಾಲೆ ಗದಗ ತಂಡದ ನಾಯಕರು ಸಾಯಿ ಸಮರ್ಥ್, ತರಬೇತುದಾರರು ರವೀಂದ್ರ ಗಡಾತ್.